ಮೇಡಮ್, ನಿಮ್ದಾಯ್ತು. ನೆಕ್ಸ್ಟ್ ಮಾ ನೆಕ್ಸ್ಟ್ ಮಾಡ್ತಾರ.
ಕುತ್ಕೊಳ್ಳೆ, ನಿನ್ನ ಒಬ್ಳದೇನು ತೆಗಿತಲ್ಲ, ಎಲ್ಲರೂ ತೆಗಿತೀನಿ.
Hi friends, welcome back, welcome to Asha kannadathi vlogs. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನೋಡ್ತಿರ್ಬೋದು ಏನಪ್ಪ ಇದು ಚಪ್ರ ಎಲ್ಲ ತೋರಿಸ್ತೀರಾ ಅಂತ. ಚಪ್ರ ಅಂತ ಬಂದರೆ, ಹಸಿರು ಅಂತ ಬಂದರೆ ಒಂದು ಶುಭ ಕಾರ್ಯ ಅಂತಲೇ ಹೇಳ್ಬೋದು. ಸೊ ಹಾಗೆ ನಮ್ಮ ಒಂದು ಫ್ಯಾಮಿಲಿಲಿ ಒಂದು ಶುಭ ಕಾರ್ಯ, ನಮ್ಮ ಲಾಸ್ಟ್ ಮೈದ್ನಂದು ಮದುವೆ. ಇಡೀ ಟೋಟಲ್ ಒಂದು ಇಪ್ ಇಪ್ಪತ್ತ್ನಾಲ್ಕು ಜನ ಮೈದಂದ್ರಲ್ಲಿ, ಅಂದರೆ ಭಾವಂದಿರು ಮೈದರೆಲ್ಲ ಸೇರಿ ಟೋಟಲ್ ಗಂಡು ಮಕ್ಕಳಲ್ಲಿ ಇಪ್ಪತ್ತ್ನಾಲ್ಕನೇ ನಾನು. ಸೊ ಎಲ್ರಿಗೂ ಕೂಡ ಅಚ್ಚುಮೆಚ್ಚು, ಹಾಗೆ ತುಂಬ ಒಳ್ಳೆಯ ಹುಡುಗ. ಸೊ ಇವತ್ತು ಒಂದು ಚಪ್ರಶಾಸ್ತ್ರ, ಹಾಗೆ ಅದಕ್ಕೋಸ್ಕರ ಎಲ್ಲರೂ ಅಣ್ಣಂದಿರೆಲ್ಲ ಸೇರ್ಕೊಂಡು, ಅಣ್ಣಂದಿರು, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲರೂ ಸೇರ್ಕೊಂಡು ಇವತ್ತು ಚಪ್ರ ಹಾಕ್ತಿದ್ದಾರೆ. ಸೊ ಮನೇಲಿ ಒಂದು ಶುಭ ಕಾರ್ಯ ಅಂತ ಬಂದರೆ ಈ ಥರದ್ದೆಲ್ಲ ಒಟ್ಟಿಗೆ ಸೇರಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಏನೇ ಮನಸ್ತಾಪ, ಏನೇ ಕಲಹ ಇದ್ರೂ ಒಂದು ಫಂಕ್ಷನ್ನು, ಒಂದು ಸಮಾರಂಭ ಅಂತ ಬಂದರೆ ಈ ಥರ ಎಲ್ಲ ಒಟ್ಟೊಟ್ಟಿಗೆ ಸೇರ್ಕೊಂಡು ಯಾವುದೇ ರೀತಿ ಮನಸ್ಸಲ್ಲಿ ಏನು ಇಟ್ಕೊಂಡಲೇ ಕೆಲಸ ಮಾಡಬೇಕು. ಆವಾಗಲೇ ಒಂದು ಶುಭ ಕಾರ್ಯಕ್ಕೊಂದು ಕಳೆ ಬರೋದು ಗೈಸ್. ಅದರಲ್ಲೂ ಎಸ್ಪೆಷಲಿ ನಮ್ಮ ಒಂದು ರಿಲೇಟಿವಲ್ಲಿ ಈ ಥರದ್ದೆಲ್ಲ ಏನೂ ತಲೆಗೆ ಇಟ್ಕೊಳಲ್ಲ. ಯಾವುದೇ ಏನೇ ಇರಲಿ, ಹಿಂದೆ ಮುಂದೆ ಅದೆಲ್ಲ ಏನೂ ಬೇಕಿಲ್ಲ. ಬಟ್ ಅವಾಗ ಪ್ರೆಸೆಂಟ್ ಅಂತ ಬಂದರೆ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾರೆ. ಅದಂತೂ ತುಂಬಾ ಖುಷಿ ಇದೆ ಗೈಸ್. ಈಗ ಎಲ್ಲರೂ ಚಪ್ರ ಹಾಕ್ತಾ ಇದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಜಾಗರ ಅಂತ ಬೆಳಿತೀವಿ, ಅದನ್ನು ತೋರಿಸಿದ್ದೆ ನಿಮಗೆ. ಅದು ಯಾವ ಥರ ಬೆಳೆಯೋದು, ಏನೇನೆಲ್ಲ ಧಾನ್ಯಗಳನ್ನ ಹಾಕ್ತೀವಿ, ಪ್ರೋಸೆಸ್ ಏನು ಅಂತ ನಾನು ನಿಮಗೆ ತೋರಿಸಿದ್ದೆ. ಆ್ಯಕ್ಚುಲಿ ಆ ಪ್ರೋಸೆಸ್ ಆದಮೇಲೆ ಸೆವೆನ್ ಡೇಸ್ ಅಂದರೆ ಗ್ರೋತ್ ಆಗ್ತಾ ಹೋಗುತ್ತೆ. ಸೆವೆನ್ ಡೇಸು ಸಿಕ್ಸ್ ಡೇಸ್ಗೆಲ್ಲ ಈ ಥರ ಬರುತ್ತೆ. ಸೆವೆನ್ ಟೆನ್ ಡೇಸ್ ಬೇಕಾಗ್ಬ ಬೇಕಾಗ್ಬೋದು ಈ ಥರಕ್ಕೆ. ಅದು ತುಂಬ ಚೆನ್ನಾಗಿರುತ್ತೆ. ನಾವು ಗಂಗೆ ಶಾಸ್ತ್ರ ಎಲ್ಲ ಮಾಡ್ತೀವಿ. ಗಂಗೆ ಶಾಸ್ತ್ರ ತಂದಿದ್ದು ಕುಂಭಗಳನ್ನ ನಾವು ಈ ಜಾಗ್ರದ ಮೇಲೆ ಇಡಬೇಕು. ಸೊ ಅದಕ್ಕೋಸ್ಕರ ಜಾಗ್ರನ ಬೆಳೆಸೋದು. ಈಗ ಚಪ್ರ ಎಲ್ಲ ಹಾಕಾಯಿತು. ಈಗ ಡೆಕೋರೇಷನ್, ಹೂವಲ್ಲಿ ಡೆಕೋರೇಷನ್ ಮಾಡ್ತಿದ್ದಾರೆ ಗೈಸ್. ಒಂಥರ ಏನೋ ಚಪ್ರ ಹಾಕಿದ ಮೇಲೆ ಒಂದು ಮನೆಗೆ ಮದುವೆ ಕಳೆ ಬರುತ್ತೆ. ಹಾಗೆ ಮದುವೆ ಗಂಡಿಗೆ ಒಂಥರ ಏನೋ ಮದ್ ಮದುಮಗನ ಕಳೆ ಬರುತ್ತೆ. ಸೊ ಗೈಸ್, ಈಗ ಚಪ್ರ ಏನೋ ಆಲ್ಮೋಸ್ಟ್ ಅಲ್ಲಿ ಹಾಕಾಯಿತು. ಆ್ಯಕ್ಚುಲಿ ಶಾಸ್ತ್ರ ಶನಿವಾರ ಇರೋದು. ನಾವು ಶನಿವಾರ ಚಪ್ರ ಹಾಕಲ್ಲ. ಸೊ ಹಾಗಾಗಿ ನಾವು ಶುಕ್ರವಾರನೇ, ಫ್ರೈಡೇನೇ ಚಪ್ರನ ಹಾಕ್ತಾಯಿದ್ದೀವಿ. ನಾವು ಶಾಸ್ತ್ರಗಳಾದರೂ ಅಷ್ಟೇ ಶನಿವಾರ ಏನೂ ಶಾಸ್ತ್ರಗಳು ಮಾಡಲ್ಲ. ಆ್ಯಕ್ಚುಲಿ ಇದು ಮದುವೆ ಬಂದು ಶನಿವಾರ ಮತ್ತು ಶ ಭಾನುವಾರ ಇರೋದು. ಸೊ ಶನಿವಾರ ನಾವು ಶಾಸ್ತ್ರನ ಮಾಡಲ್ಲ ಅನ್ನೋದಕ್ಕೆ ಕಾರಣ ಶುಕ್ರವಾರನೇ ಚಪ್ರ ಹಾಕಿ, ಹಾಗೆ ಶಾಸ್ತ್ರಗಳೆಲ್ಲ ಶುಕ್ರವಾರನೇ ಮಾಡ್ತಾಯಿದ್ವಿ. ಹಾಗೆ ಶನಿವಾರ ಸಂಜೆ ರಿಸೆಪ್ಷನ್ ಇಟ್ಕೊಂಡಿದ್ದಾರೆ. ಇವಾಗ ನಾವು ಸೀಗೆಕಾಯಿ ಮತ್ತು ಅರ್ಶಿನ ಕೊಡ್ತೀವಿ. ಅರ್ಶಿನ ಸೀಗೆಕಾಯಿನ ಕೊಡ್ತೀವಿ. ಅರ್ಶಿನ ಸೀಗೆಕಾಯಿನ ಇದು ಇವತ್ತೇ ಮಾಡ್ಬೋದು, ಇಲ್ಲ ಮುಂಚೆ ಯಾವಾಗಲಾದ್ರೂ ಮಾಡ್ಬೋದು, ಇವತ್ತೇ ಮಾಡಬೇಕು ಅಂತ ಏನಿಲ್ಲ. ಸೊ ಇದನ್ನು ಏನಕ್ಕೆ ಮಾಡ್ತೀವಿ ಅಂತಂದರೆ, ಅರ್ಶಿನ ಸೀಗೆಕಾಯಿ ನಾವು ಕುಟ್ಟಿರೋ ಅರ್ಶಿನ ಮತ್ತು ಸೀಗೆಕಾಯಿನ ಇದನ್ನೇ ಪುಡಿ ಮಾಡಿ ಗಂಡಿಗೆ ನಾವು ಎಣ್ಣೆ ಸ್ನಾನ ಮಾಡಿಸ್ತೀವಲ್ಲ, ಎಣ್ಣೆ ಶಾಸ್ತ್ರ ಮಾಡಿಸ್ತೀವಲ್ಲ, ಸೊ ಆವಾಗ ಅದು ಹಚ್ಚೋದಕ್ಕೆ ಅಂತ ಇಟ್ಕೊಂಡಿರ್ತಾರೆ. ನಾವು ಇದೇ ಅರ್ಶಿನ ಗಂಡಿಗೆ ಹಚ್ಚಬೇಕು. ಕೆಲವ್ರು ಇವಾಗ ಅಂದರೆ ಅದಕ್ಕೆ ಸೀಗೆಕಾಯಿನ ಕೊಡ್ತೀವಲ್ಲ, ಸೊ ಮುಖಕ್ಕೆ ಫೇಶಿಯಲ್ಲು ಅದು ಇದು ಅಂತ ಮಾಡಿಸ್ಕೊಂಡಿರ್ತಾರೆ ಮಕ್ಕಳು. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಹಾಕ್ತಾರೆ. ಸೊ ಎಲ್ಲದನ್ನು ಕೂಡ ಹಾಕಲ್ಲ. ಈಗ ಶಾಸ್ತ್ರಕ್ಕೆ ಅಂತ ಸ್ವಲ್ಪ ಕುಟ್ಟಿ ಅದನ್ನು ಇದು ಮಾಡ್ತಾರೆ.
ಮೇಡಮ್, ನಿಮ್ದಾಯ್ತು. ನೆಕ್ಸ್ಟ್ ಮಾತು, ನೆಕ್ಸ್ಟ್ ಮಾತಾಡ.
ಆಮೇಲೆ ಮಿಕ್ಸರ್ಗೆ ಹಾಕಿ ಅದನ್ನು ಪೌಡ್ರ್ ಮಾಡಿ ಎತ್ತಿಟ್ಕೊತಾರೆ. ಈಗ ಶಾಸ್ತ್ರ ಅಂದರೆ ನೆಕ್ಸ್ಟು
ಆದವ್ರು ಆ ಕಡೆ ಹೋಗ್ಬೇಕು, ಜಾಗ ಕಡಿಮೆ ಇದೆ.
ಭತ್ತ ಶಾಸ್ತ್ರ ಅಂತ ಮಾಡ್ತಾರೆ, ಹಾಗೆ ಭತ್ತ ಕುಟ್ಟ ಶಾಸ್ತ್ರ ಅಂತ ಮಾಡ್ತಾರೆ. ಇದು ಯಾವ ಥರ ಮಾಡ್ತಾರಪ್ಪ ಅಂತಂದರೆ, ಭತ್ತನ ಒಳ್ಕಲ್ಗೆ ಹಾಕಿ ಒಂದು ಎರಡು ಸೇರು ಅಥವಾ ಮೂರು ಸೇರು, ಹಾಗೆ ಮೂರು ಒನಕೆ ಬೇಕು.
ಮೂರು ಜನ ಮಾಡಿ ಸಾಕಮ್ಮ ಅಲ್ಲಿ.
ಮೂರು ಮೂರು ಒನಕೆಯು ಕೂಡ ಕಂಕಣ, ವಿಭೂತಿ, ಅರ್ಶಿನ ಕುಂಕುಮ ಎಲ್ಲ ಕಟ್ಟಿ ನೀಟಾಗಿ ಪೂಜೆ ಮಾಡ್ತಾರೆ. ಹಾಗೆ ಈ ಶಾಸ್ತ್ರದ ಭತ್ತ ಕುಟ್ಟಬೇಕಾದ್ರೆ ಅಕ್ಕಂದಿರಾಗಿರ್ಬೋದು ಅಥವಾ ಅತ್ತಿಗೆರಾಗಿರ್ಬೋದು, ಯಾರಾದ್ರೂ ಕುಟ್ಬೋದು. ಮೇಯ್ನಾಗಿ ಬಂದು ಅಕ್ಕಂದಿರೇ ಮಾಡ್ತಾರೆ. ಯಾಕಂದರೆ ಅಣ್ಣನ ಅಣ್ಣ ಅಥವಾ ತಮ್ಮನ ಮದುವೆ ಆದರೆ ಅಕ್ಕಂದಿರೆಲ್ಲ ಇರ್ತಾರಲ್ಲ, ಸೊ ಅವ್ರು ಮಾಡ್ಬೋದು. ಇದನ್ನು ಪೂಜೆ ಮಾಡ್ಬೇಕಾದ್ರೆ ಬಾಳೆಹಣ್ಣು ಮತ್ತು ಚಿಗಣಿ ಟಮ್ ತಂಬಿಟ್ಟು ಎಲ್ಲ ಇಟ್ಟು ಪೂಜೆ ಮಾಡಿರ್ತಾರೆ. ಈಗ ಎಲ್ಲರೂ ಕೂಡ ಮಡ್ಲು ತುಂಬ್ಕೊಂಡು ಈಗ ಕುಟ್ಟೋದಕ್ಕೆ ರೆಡಿ ಆಗ್ತಾರೆ. ಒಂದು ಸತಿ ಕುಟ್ಟಿದ ಮೇಲೆ ಹಾಗೆ ಒನಕೆನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಒಬ್ಬೊಬ್ಬರು ಮೂರು ಮೂರು ಸತಿ ಈ ಥರ ಕುಟ್ಕೊತ ಬರ್ತಾರೆ. ಈ ಒಬ್ಬೊಬ್ಬರು ಮೂರು ಮೂರು ಸತಿ ಕುಟ್ಟ ಆದಮೇಲೆ ಯಾರಾದರೂ ಒಬ್ಬರು ಒನಕೆನ ಇಟ್ಕೊಂಡು, ಕೆಳಗೆ ಒಬ್ರು ಇಟ್ಕೊಂಡು ಮೇಲ್ಗಡೆ ಒಬ್ಬರು ನೀಟಾಗಿ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟು ಅಷ್ಟು ಪುಡಿ ಮಾಡ್ತಾರೆ. ಯಾಕೆಂದರೆ ಎಲ್ಲದನ್ನು ಕೂಡ ಪುಡಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ಈಗ ಅದು ಭತ್ತ ಶಾಸ್ತ್ರ ಮುಗಿದ್ಮೇಲೆ ನೆಕ್ಸ್ಟು ಶಾಸ್ತ್ರ ಬಂದು ಕುಂಭಶಾಸ್ತ್ರ, ಅಂದರೆ ನೀರು ತರೋದು, ಗಂಗೆ ತರೋದು ಶಾಸ್ತ್ರ. ಈ ಗಂಗೆ ತರೋದಕ್ಕಿಂತ ಮುಂಚೆ ನಾವು ಮನೇಲಿ ಈ ಗಡಿಗೆ, ನಾವು ಕೆಲವರು ಗಡಿಗೆ ಅಂತ ಕೆಲ ಕರೀತಾರೆ, ಕೆಲವರು ಕುಂಭ ಅಂತ ಕರೀತಾರೆ. ನಾವು ನಮ್ಮ ಸೈಡೆಲ್ಲ ಇಲ್ಲಿ ಕುಂಭ ಅಂತಲೇ ಕರೆಯೋದು ಅಥವಾ ಗಡಿಗೆ ಅಂತ ಕರಿತೀರಿ ಕರೀತಾರೆ. ಸೊ ಈಗ ಆ ಒಂದು ಕುಂಭಕ್ಕೆ ನೀಟಾಗಿ ಸುಣ್ಣದಲ್ಲಿ ಚಿತ್ರನ ಬರೀತಾರೆ. ಗೈಸ್ ನೋಡ್ತಿರ್ಬೋದು, ಇಲ್ಲಿ ಚಿತ್ರ ನಾನು ತೋರಿಸ್ತಾ ಇದ್ದೀನಿ. ಯಾರಾದ್ರೂ ಬರಿಬೋದು, ಅವರೇ ಬರಿಬೇಕು ಇವರೇ ಬರಿಬೇಕು ಅಂತ ಏನಿಲ್ಲ. ನೀಟಾಗಿ ಅವ್ರದ್ದೇ ಆದ ಹಿಂದಿನಿಂದ ನಡೆಸ್ಕೊಂಬಂದಿರೋ ಅಂಥ ಡಿಸೈನ್ ಇದೆ. ಸೊ ಅದನ್ನು ಕೂಡ ಫಾಲೋಅಪ್ ಮಾಡ್ಕೊಂಬರ್ತಾರೆ. ನಾವು ಈ ಒಂದು ನಡುವೆ ಒಂದು ಚಿಕ್ಕದಾಗಿ ಒಂದು ಕ್ಲಿಪ್ಸ್ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಗೈಸ್. ಇಲ್ಲಿ ನೋಡ್ತಿದ್ರಲ್ಲ, ಈ ಥರ ಬರಿಬೇಕು ಚಿತ್ರನ. ಇಲ್ಲದೆ ನಾನು ತೋರಿಸ್ತೀನಿ ನೋಡಿ, ಈ ಥರ ಬರಿಬೇಕು ಗೈಸ್. ಫೈನಲಾಗಿ ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ರಿಯಲಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ಇದು ಕೆಲವ್ರಿಗೆ ವಯಸ್ಸಾಗಿರೋರಿಗೆ ತುಂಬ ಅನುಭವ ಇರುತ್ತೆ. ಯಾಕೆಂದರೆ ಕೆಲವೊಂದು ಮದುವೆಗಳಲ್ಲಿ ನೋಡಿರ್ತಾರೆ, ಅವರು ಬರೆದಿರ್ತಾರಲ್ಲ, ಸೊ ಹಾಗಾಗಿ ಈಗಿನವರು ಅವರು ನೋಡಿ ಕಲ್ತಿರ್ತಾರೆ. ಅದನ್ನು ನೋಡಿದ್ರೇ ಬರಿಬೋದು, ತುಂಬ ಈಸಿ ಕೂಡ ಆಗಿರುತ್ತೆ. ಇದನ್ನು ಬರೆಯೋದು ಸುಣ್ಣದಲ್ಲಿ. ಇವಾಗ ಎಲ್ಲ ಟ್ರೆಡಿಷನಲ್ ಆಗಿ ಬಂದೋಗ್ಬಿಟ್ಟಿದೆ, ರೆಡಿಮೇಡ್ ಬರೋದು ಆ ಥರದ್ದೆಲ್ಲ ಆಗಿದೆ. ಸೊ ಇವರು ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಹಳೇದು ಏನು ಪದ್ಧತಿ ಇದೆ ಅದನ್ನೇ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾವು ಇರೋದನ್ನು ಫಾಲೋ ಅಪ್ ಮಾಡ್ಕೊಂಡು ಹೋಗೋಣ ಅಂತ ಅಂದರು. ಎಸ್, ಫೈನಲಿ ಆಗಿ ಈ ಥರ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಈಗ ಎಲ್ಲ ಕುಂಭಗಳು ರೆಡಿ ಆಯಿತು. ಹಾಗೆ ನಾವು ಕುಂಭ ರೆಡಿ ಮಾಡ್ಕೊಂಡು ಮನೇಲೇ ಇದನ್ನು ಕಳಸನ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗಬೇಕು. ನಾವು ಗಂಗೆ ತರೋಕ್ಕಿಂತ ಮುಂಚೆ ಮನೇಲಿ ಕಳಸನ ಹೂಡ್ತೀವಿ. ಈ ಒಂದು ಇದಿದೆಯಲ್ಲ, ಇದಕ್ಕೆ ಈ ಒಂದು ದೊಡ್ಡದೊಂದು ಪಾತ್ರೆಗೆ ಕಳಸ ಹೂಡಿ ಅದಕ್ಕೆ ಬಾಳೆಹಣ್ಣು, ಊದ್ಗಡ್ಡಿ, ಕರ್ಪೂರ ಮತ್ತು ಬೆಲ್ಲದಚ್ಚು ಇಷ್ಟನ್ನು ಇಟ್ಟು ಅದನ್ನು ಪೂಜೆ ಮಾಡಿ ಮನೇಲಿ ಪೂಜೆ ಮಾಡಿಕೊಂಡು ಹಾಗೆ ಒಂಬಳೆಯಲ್ಲಿ ನಾವು ಅದನ್ನು ಕಳಸ ಹೂಡೋದು. ಆ ಒಂಬಳೆಗೆ ನೀಟಾಗಿ ಮಗ್ಗಗಳನ್ನೆಲ್ಲ ಸಿಗಿಸ್ಕೊಂಡು ಇಲ್ಲಿಗೆ ಗಂಗೆ ತರಬೇಕಾದ್ರೆ ಅದನ್ನು ತೊಗೊಂಡ್ಬಿಟ್ಟು ಬರ್ತೀವಿ. ಈಗಿದು ಶುರುವಾಗುತ್ತೆ, ಈ ಕಳಸದ್ದು ಶಾಸ್ತ್ರ ಇವಾಗ ಶುರುವಾಗುತ್ತೆ. ಎಸ್ ನೋಡಿ, ನಮ್ಮ ಸೈಡಲ್ಲಿ ಗಂಗೆ ತರೋದು ಈ ಥರ ಇರುತ್ತೆ. ಈಗ ಪ್ರತಿಯೊಂದು ಗಂಗೆನೂ ಅಂದರೆ ಕುಂಭನೂ ಈ ಥರ ನೆಲದ ಮೇಲೆ ಇಟ್ಟು ಪ್ರತಿಯೊಂದು ಕುಂಭಕ್ಕೂ ಅಥವಾ ಯಾವ್ದಾರು ಒಂದು ಕುಂಭಕ್ಕೆ ನಾವು ಬ್ಲೌಸ್ ಪೀಸ್ನ ಕಟ್ತೀವಿ. ಇಲ್ಲ ಪ್ರತಿಯೊಂದು ಕುಂಭಕ್ಕೂ ಕಟ್ತಾರೆ ಕೆಲವರು, ಒಂದೊಂದು ಕಡೆ ಒಂದೊಂದು ಥರ. ಸೊ ಎಲ್ಲ ಕುಂಭಕ್ಕೂ ಹಾಕಿದ್ರೂ ಏನು ತಪ್ಪೇನಿಲ್ಲ. ಹಾಗೆ ಎಲ್ಲ ಕುಂಭಕ್ಕೂ ಅರಿಶಿನ ಕುಂಕುಮ ಅಕ್ಷತೆ ಇಟ್ಟು ಕುಂಭದ ಒಳಗಡೆ ಒಂದು ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ಕಾಯಿನ್ಸ್ ಇಷ್ಟನ್ನು ಕೂಡ ಹಾಕ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಶಾಸ್ತ್ರಗಳೆಲ್ಲ, ಭಾಳಷ್ಟು ಚೆನ್ನಾಗಿರುತ್ತೆ. ಅದನ್ನು ನಿಂತ್ಕೊಂಡು ನೋಡಬೇಕಷ್ಟೆ. ಸೊ ಹಳ್ಳಿ ಸೈಡಲ್ಲಿ ತುಂಬ ವಿಭಿನ್ನ, ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಮಾಡ್ತಾರೆ. ನಾನು ನಮ್ಮ ಕಡೆ ನಡೆಯುವಂಥ ಶಾಸ್ತ್ರಗಳನ್ನ ಶೇರ್ ಮಾಡ್ಕೊತಿದ್ದೀನಿ. ಹಾಗೆ ಶಾಸ್ತ್ರ ಅಂತ ಬಂದರೆ ನಮ್ಮ ತಾಯಿ ಮನೆ ಸೈಡಲ್ಲೂ ಒಂಥರ ಶಾಸ್ತ್ರ ಇರುತ್ತೆ, ಇಲ್ಲಿ ನನ್ನ ಗಂಡನ ಮನೆ ಸೈಡಲ್ಲೂ ಒಂದೊಂಥರ ಶಾಸ್ತ್ರ, ಬಟ್ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಎಲ್ಲ ಅಪ್ ಟು ಚೇಂಜ್ ಇರಲ್ಲ. ಎಸ್, ಈಗ ಎಲ್ಲರೂ ಕೂಡ ಒಂದೊಂದು ಒಂದೊಂದು ಥರ ಒಂದೊಂದು ಶಾಸ್ತ್ರನ ಅವರವರು ಮಾಡ್ತಿದ್ದಾರೆ. ಈಗ ಎಲ್ಲ ಕುಂಭಗಳಿಗೂ ಕೂಡ ಕಂಕಣ ಕಟ್ತಿದ್ದಾರೆ. ಎಲ್ಲ ಆದಮೇಲೆ ಅನ್ನೋ ಕುಂಭಗಳಿಗೆಲ್ಲ ರೆಡಿ ಮಾಡಾದಮೇಲೆ ಎಲ್ಲ ಕುಂಭಗಳ ಎದುರುಗಡೆಗೂ ಎಡೆನ ಇಡಬೇಕು. ಎಡೆ ಅಂತಂದರೆ ವೀಳ್ಯದೆಲೆ, ಅಡಿಕೆ, ತಂಬಿಟ್ಟು, ಜಿಗಣಿ, ಬಾಳೆಹಣ್ಣು, ಹಾಗೆ ನಾವು ಏನಾದರೂ ಹಣ್ಣುಗಳು ತಂದರೆ ಹಣ್ಣುಗಳನ್ನ ಇಡ್ಬೋದು.
ಕೊಡು ಬಿಡ ಏ ಆಫ್ ಮಾಡು.
ಹಾಗೆ ಮೇಯ್ನಾಗಿ ಬಂದಿದ್ದಕ್ಕೆ ಹಮ್ನಚ್ಚು. ಹಮ್ನಚ್ಚು ಅಂತ ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ. ಮಣ್ಣಿಟ್ಟು ಅದ್ರ ಮೇಲೆ ಮೂರು ಕಲ್ಲು, ಹಾಗೆ ಹಮ್ನಚ್ಚಿಟ್ಟು ಅದನ್ನು ಪೂಜೆ ಮಾಡಬೇಕು. ಗಂಗಮ್ಮನ ಪೂಜೆ ಮಾಡ್ಬೇಕಾದ್ರೆ ಮೇಯ್ನಾಗಿ ಹಮ್ನಚ್ಚಿರಲೇಬೇಕು. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇವಾಗ ಈಗ ಪೂಜೆ ಮಾಡೋ ಅಂಥವ್ರಿಗೆ ಮತ್ತು ಗಂಗಮ್ಮನ ಥರ ಅಂಥವ್ರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ.
ಏ ನೀನ್ ಜಾ
ಹಾಗೆ ನಾನು ಸ್ವಲ್ಪ ವೀಡಿಯೋನ ಕ್ಲಿಪ್ಸ್ನ ತೊಗೊಂಡೆ, ಯಾಕಂದರೆ ನಾನು ಕವರ್ ಆಗ್ತಿರ್ಲಿಲ್ಲ.
ಕೂತ್ಕಳೆ, ನಿಂದ ಒಬ್ರದೇನ್ ತೆಗಿತಲ್ಲ, ಎಲ್ಲರೂ ತೆಗಿತೀನಿ.
ಸೊ ನಾನು ವೀಡಿಯೋ ಮಾಡಿದ್ರೆ ನಾನು ಕವರ್ ಆಗ್ತಿರಲಿಲ್ಲ. ಸೊ ಹಾಗೆ ನಾನು ಫ್ರಂಟಿಂದ ಕೂಡ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಕೂಡ ಪೂಜೆ ತಯಾರಾಯಿತು. ನಾವು ಇವ್ರನ್ನ ಪಂಜಿಡಿಯೋರು ಅಂತ ಕರಿತೀವಿ. ನಮ್ಮ ಶಾಸ್ತ್ರಗಳಲ್ಲಿ ಇವರು ಪ್ರತಿಯೊಂದರಲ್ಲೂ ಇರಲೇಬೇಕು. ಇವರಿಲ್ಲದೆ ನಾವು ಗಂಗಮ್ಮನ ತೊಗೊಂಡೋಗೋಕ್ಕಾಗೋದಿಲ್ಲ, ತರಲ್ಲ ನಾವು. ಇವ್ರು ಇವ್ರು ಬಂದ ಮೇಲೆ ಇವ್ರು ಬಂದು ಇವ್ರದ್ದೇ ರೀತಿ ಪೂಜೆ ಇರುತ್ತೆ. ಅವ್ರು ಪೂಜೆ ಮಾಡಿದ ಮೇಲೇ ನಾವು ಗಂಗಮ್ಮನ ತೊಗೊಂಡೋಗ್ಬೇಕು. ಇವ್ರನ್ನ ಪಂಜಿಡಿಯೋರು ಅಂತ ಕರೀತಾರೆ.
ಒಂಚೂರು ಈ ಕಡೆಗ್ ಬನ್ನಿ.
ಸೊ ಇವ್ರು ಬಂದು ಇಲ್ಲಿ ನಮ್ಮ ಶಾಸ್ತ್ರಗಳಿಗೆಲ್ಲ ಅವ್ರದ್ದೇನಿದೆ ಆ ಶಾಸ್ತ್ರನ ಮಾಡಬೇಕು. ಆವಾಗಲೇ ನಾವು ಶಾಸ್ತ್ರಗಳೆಲ್ಲ ಕೂಡ ಶುರು ಆಗಿದೆ.
ಹ್ಞೂ ಅಲ್ವಾ?
ಈಗ ಅವ್ರ ಅಕ್ಕಂದಿರೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಕ್ಲೀನಾಗಿ ತುಂಬ ಜನ ಅಕ್ಕಂದಿರಿದ್ದಾರೆ. ಸೊ ಶಾಸ್ತ್ರ ಮಾಡೋದಕ್ಕೆ ಕಡಿಮೆನೇ ಇಲ್ಲ, ಅಷ್ಟು ಜನ ಇದ್ದಾರೆ. ನನಗೆ ತುಂಬ ಜನ ಎಲ್ರು ಸಿಕ್ಕರೆ ನಾನು ವೀಡಿಯೋ ಮಾಡ್ತಿರ್ತೀನಿ. ಸೊ ನಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಕೂಡ ಗೊತ್ತು ನಾವು ಹೇಗೆಲ್ಲ ಮಾಡ್ಬೋದು. ಸೊ ಹಾಗಾಗಿ ಏನು ಕೇಳ್ತಾರೆ, ನಾವು ಹೇಳಿದ್ದೆಲ್ಲ ಚೆನ್ನಾಗಿ ಬರಬೇಕು, ನೀಟಾಗಿ ಮಾಡಿ, ಹಾಗೆ ಹೀಗೆ ಮಾಡಬೇಡಿ ಅಂತ.
ನಿಮ್ದು ಯಾವ್ದತ್ತೆ ಒತ್ತದು?
ಪ್ಲಸ್ ನಮ್ಮ ಸೈಡಲ್ಲಿ ಗಂಗೆ ದೇವರು ಅಂತ ಇರುತ್ತಲ್ಲ, ಈ ಥರ ಮಾಡಿದ್ಮೇಲೆ ನಾವು ಪೂಜೆ ಎಲ್ಲ ಮಾಡಿದ್ಮೇಲೆ ಅವರು ಯಥಾ ಪ್ರಕಾರ ನಾವು ಏನು ಪೂಜೆ ಮಾಡಿರ್ತೀವಿ ಅದೇ ಥರ ಪೂಜೆ ಹಾಕ್ತಾರೆ.
ಒತ್ತದ ಅಲ್ಲ, ಒಂದು ಒತ್ಕೊಳ್ಳೋದು ಯಾವ್ದು ಅಂತ. ಯಾವ್ದಾ? ಕವಿತತೆ ಯಾವ್ದು ಒತ್ಕೊಳ್ಳೋದು ಅಂತ ಕೇಳ್ತಾಳ. ನಾನ್ ಸಣ್ಣದ್ ಒತ್ಕೊಂತೀನಿ ಕಣವ, ನಾನ್ ದೊಡ್ಡದವ್ರಲ್ಲ.
ನಮ್ಮ ಒಂದು ಸೈಡ್ ಈ ಥರದ್ದೆಲ್ಲ ಇರುತ್ತೆ. ನಿಮ್ಮ ಸೈಡಲ್ಲೂ ಈ ಥರದ್ದೆಲ್ಲ ಇರುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಗೈಸ್, ಇವರು ಬಂದು ಪೂಜೆ ಮಾಡಲಿಲ್ಲ ಅಂದರೆ ನಾವು ಗಂಗೆ ತಗೊಂಡು ಒಳಗಡೆ ಹೋಗೋ ಹಾಗೆ ಇಲ್ಲ. ಆ ಥರ ಒಂದೊಂದು ಸೈಡು ಒಂದೊಂದು ಥರ ನಡೆಸ್ಕೊಂಡು ಬಂದಿರ್ತಾರೆ ಅವ್ರು. ಇವಾಗೆಲ್ಲ ತುಂಬ ದಿನಗಳಿಂದ ಇದೇ ಥರ ನಡ್ಸ್ಕೊಂಡು ಬಂದಿರೋದು. ಗಂಗೆ ಕೂಡ ಪೂಜೆ ಮಾಡಿದ್ದಾಯಿತು. ಈಗ ಎಲ್ಲರೂ ಕೂಡ ಒಂದೊಂದು ಕಡೆಯಿಂದ ಗಂಗೆ ಹೊರ್ತಿದ್ದಾರೆ. ಗಂಗೆ ಯಾರಿಗೆ ಬರುತ್ತೋ ದೇವರು ಗೊತ್ತಿಲ್ಲ, ಹೊತ್ಕೊಂಡು ನಿಂತಿದ್ದಾರೆ.
ಒಂದಿಬ್ರು ಇರ್ಲಿ ಅನ್ಬೇಕಾಯ್ತು ಎಲ್ಲಾರ್ಗು.
ಈಗ ಒಂದು ದೇವ್ರು ಬಂದೇ ಹೋಯ್ತು ತಕ್ಷಣವೇ ಆಗಲೇ. ಅಂದರೆ ನಾಲ್ಕೈದು ಜನ ಹಿಡಿದ್ರು ಬಗ್ಗಿಲ್ಲ, ಅಷ್ಟು ಗಟ್ಟಿಯಾಗಿ ದೇವ್ರು ಬಂತು ಗೈಸ್ ಇಬ್ಬರಿಗೆ. ಇನ್ನು ಇವರಿಬ್ಬರಿಗೂ ಯಾವುದೇ ರೀತಿ ದೇವ್ರು ಬಂದಿಲ್ಲ. ಸೊ ಇವರು ಕೂಡ ಆರಾಮ್ಸೆ ಇದ್ದರು. ಇವಾಗ ಗಂಗಮ್ಮನ್ನೆಲ್ಲ ತಗೊಂಡು ಒಳಗಡೆ ಮನೆಗೆ ತಗೊಂಡೋಗಿದ್ದಾಯಿತು. ಯಾಕೆಂದರೆ ಅವ್ರಿಗೆ ಹೆವಿ ಸ್ವಲ್ಪ ಸುಸ್ತಾಗಿತ್ತು. ಸೊ ಅದನ್ನು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈಗ ಅದೆಲ್ಲ ಮುಗಿದು ಗಂಗಮ್ಮನವ್ರನ್ನ ತಗೊಂಡೋಗಿ ಮನೆಗೆ ಗದ್ಗೆ ಮಾಡಾದಮೇಲೆ ಈಗ ಹುಡುಗನ್ನ ಕರ್ಕೊಂಬಂದು ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಹೋಗೋಣ ಅಂತ ಕರ್ಕೊಂಬಿಟ್ಟು ಬಂದಿದ್ದೀವಿ. ಈಗ ನಮ್ಮದು ಕೆಲವೊಂದು ಶಾಸ್ತ್ರ ಹುಡುಗನಿಗೆ ಮಾಡೋದಕ್ಕಿಂತ ಮುಂಚೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿದ ನಂತರ ನಾವು ಹುಡುಗನಿಗೆ ಶಾಸ್ತ್ರಗಳೆಲ್ಲ ಮಾಡೋದು. ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಆಯಿತು, ಹಾಗೆ ಒಳಗಡೆ ಇತ್ತಲ್ಲ, ಸೊ ಹಾಗೆ ಸ್ವಲ್ಪ ವೀಡಿಯೋನ ತಗೊಳ್ಳೋಣ ಅಂತ ತಗೊಂಡೆ. ಇವಾಗ ನಾವು ಹಸೆ ಮತ್ತು ಅರ್ಶಿನ ಶಾಸ್ತ್ರ ಮಾಡೋದಕ್ಕಿಂತ ಮುಂಚೆ ಬಸವಣ್ಣಂಗೆ ಎಡೆ ಅಂತ ಮಾಡ್ತೀವಿ.
ಈ ಕಡೆಗೆ ಬಾ. ಇವ್ನ ಈ ಕಡೆಗೆ ಬಾ ಇಲ್ಲಿ.
ನಾವು ಬಸವಣ್ಣನ ಪಾದ ಹಿಡಿದ ಮೇಲೇ ಹುಡುಗನ ಹಸೆ ಮೇಲೆ ಕೂರಿಸೋದು.
ಇವನ್ನ ಇವನ್ನ.
ಈಗ ಬಸವಣ್ಣಂಗೆ ಅಂತ ಪೂಜೆ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಬಸವಣ್ಣಂಗೆ ಎಡೆ ಕೂಡ ಮಾಡಿರ್ತೀವಿ. ನಾವು ಮದುವೆಗಳಲ್ಲಿ ಬಸವನ ಪಾದ ಹಿಡಿಲೇಬೇಕು. ಮನೆ ಒಳಗಡೆ ಕರ್ಕೊಂಡು ಬಂದು ಬಸವನ ಪಾದ ಹಿಡಿದ ಮೇಲೇ ಹುಡುಗನ ಹಸೆ ಮಣೆ ಕೂರಿಸಿ ಅವ್ರಿಗೆ ಶಾಸ್ತ್ರ ಮಾಡೋದು. ಗೈಸ್, ಇದು ಕೂಡ ಮುಗೀತು. ಈಗನೇ ಬಸವಣ್ಣ ಶಾಸ್ತ್ರನೂ ಮುಗಿದು ಈಗ ಹಸೆ ಅಂತ ಬರೀತಾರೆ. ನೋಡ್ತಿರ್ಬೋದು, ಇದು ಅಕ್ಕಿಲೇ ಹಾಕಬೇಕು.
ತುಂಬ ಚೆನ್ನಾಗಿರುತ್ತೆ, ಮಾತ್ರ ತುಂಬ ಪೇಷನ್ಸ್ ಬೇಕು. ಯಾಕಂದರೆ ಯಾವೊಂದು ಲೈನ್ಸು ಕೂಡ ಮಿಸ್ಸು ಆಗೋ ಥರ ಇಲ್ಲ, ನೀಟಾಗಿ ಬರೀಬೇಕು.
ಇಲ್ಲೇ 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 ಇದ್ದಾಳೆ. ನಾನ್ ಫಸ್ಟ್ ಹೇಳ್ದೆ ಕೊಂಬ್ಳೆ ನಿಂಗೋಸ್ಕರನೇ ಕಾಯ್ತಾ ಇರೋದು.
ಯಾವೊಂದು ಲೈನು ಕೂಡ ಗೈಸ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಸ್ಕೇಲ್ ಇಟ್ಕೊಂಡು ಹಾಕಿದ್ರೂ ಎಷ್ಟು ಚೆನ್ನಾಗಿ ಬರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಬ್ಯಾಲೆನ್ಸ್ ಗೈಸ್ ಇದು. ಯಾಕಂದರೆ ನಾವು ಬಿಡ್ತೀವಿ ಅಂತ ಹೆಂಗೆಂಗೋ ಬಿಡ್ಸೋಂಗಿಲ್ಲ, ಅದೊಂಥರ ಬ್ಯಾಲೆನ್ಸ್ ಮೇಲೆ ಬಿಡ್ತಾರೆ.
ಹಂಸಕ್ಕೊಂದ್ರೆ ಜುಟ್ ಬಿಡಕ್ ಬರ್ಬೇಕಾಗಿತ್ತು, ಜುಟ್ ಕಡಿಮೆ ಆಗಿತ್ತು.
ಒಂದೊಂದು ಕಾಳನ್ನು ಒಂದೊಂದು ಥರ ಡಿಸೈನು ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ನಮ್ಮ ಸೈಡಲ್ಲಿ ಹಸೆ ಅಂತ ಹಾಕ್ತೀವಿ. ಗಂಡಿಂದು ಹಸೆನೇ ಬೇರೆ, ಹೆಣ್ಣಿನ ಹಸೆನೇ ಬೇರೆ. ಅದಕ್ಕೆ ಒಂಥರ ಡಿಸೈನ್ ಕೂಡ ಚೇಂಜಾಗಿ ಬರುತ್ತೆ. ಈ ಒಂದು ಹಸೆಗೆ ತುಂಬ ವಿಭಿನ್ನವಾದ ಅರ್ಥನೇ ಇದೆಯಂತೆ ಹಿಂದಿನ ಕಾಲದವ್ರು ಹೇಳ್ತಿರ್ತಾರೆ. ಹಾಗೆ ನಾವು ಇದನ್ನು ಹಸೆ ಹಾಕ್ಬೇಕಾದ್ರೆ ಹಿಂದಿನ ಕಾಲದವ್ರು ಅಜ್ಜಿದಿರು ಸೋಬಾನ ಅಂತಂದರೆ ಹಾಡುಗಳನ್ನ ಹೇಳೋರು. ಎಷ್ಟು ಚೆನ್ನಾಗಿರೋದು ಅಂತಂದರೆ ಈ ಒಂದು ಅಂದರೆ ಈ ರಂಗೋಲಿ ಅಂದರೆ ಹಸೆ ಮೇಲೆ ಹೇಳೋರು ಸೋಬಾನ ಆ ಥರದ್ದೆಲ್ಲನೂ ಭಾಳಷ್ಟು ಚೆನ್ನಾಗಿರೋದು.
ಆಶಾ, ನಾನ್ ಕಂಡಿಲ್ಲ ಆಶಾ. ಏನಿಲ್ಲ, ಹಿಡಿತೀನಿ ಹಿಡಿತೀನಿ.
ಈಗ ಆ ಥರದ್ದೆಲ್ಲ ಏನೂ ಇಲ್ಲ. ಈಗ ಬರೀ ಡಿ ಜೆ ಮೈಕ್ ಸೆಟ್ ಈ ಥರದ್ದೆಲ್ಲ ಹಾಕೊಂಡು ಅಂಥದ್ದನ್ನೆಲ್ಲ ಹೇಳೋರು ಯಾರೂ ಇಲ್ಲದಿರೋ ಥರ ಆಗೋಗಿದ್ದಾರೆ. ಅದು ಅವ್ರು ಹೇಳ್ತಾ ಇದ್ದರೆ ಎಷ್ಟು ಇಂಪಾಗಿರೋದು ಅಂತಂದರೆ ಕೇಳೋಕ್ಕೆ ಅಷ್ಟು ಖುಷಿ ಇರೋದು ಗೈಸ್. ಅಷ್ಟು ಚೆನ್ನಾಗಿ ಕೂಡ ಹೇಳೋರು ಅವರು.
ಆದ್ರೆ ಕೂರಕ್ ಜಾಗ ಅಲ್ವಾ? ಹಸೆ ಹಾಕಿದ್ಮೇಲೆ ಇದೊಂದು ಟೇಬಲ್ ತೆಗೆದ್ಬಿಟ್ಟಿದ್ರೆ
ಈಗ ಸಂಪೂರ್ಣವಾಗಿ ಈಗ ಹಸೆ ಹಾಕಾಯಿತು ಗೈಸ್. ನಾವು ಊಟಕ್ಕೆ ಹೋಗಿದ್ವಿ. ಅಷ್ಟರೊಳಗಡೆ ಇವರು ಸ್ವಲ್ಪ ಬರೋ ಅಷ್ಟ್ರೊಳಗೆ ಒಂದು ಅರ್ಧ ಭಾಗ ಹಾಕ್ಬಿಟ್ಟಿದ್ರು
ಉದಯ ಸೂರ್ಯ ಉದಯ ಆಗೋ ತನಕ ಕೂರಿಸ್ಬೇಕು. ಹ್ಮ್ ಹಿಂಗೆ ಕೂರಿಸ್ಬೇಕು.
ಗೈಸ್. ತುಂಬ ಚೆನ್ನಾಗಿರುತ್ತೆ. ನನಗೂ ಸ್ವಲ್ಪ ಮಟ್ಟಿಗೆ ನನಗೆ ಪೂರ್ತಿ ಚಿತ್ರ ಎಲ್ಲ ಬಿಡೋಕ್ಕೆ ಬರಲ್ಲ, ಜಸ್ಟ್ ಒಂದು ಕೆಲವೊಂದು ಚಿತ್ರಗಳನ್ನ ಅಷ್ಟೇ ಸೈಡ್ ಸೈಡಲ್ಲಿ ಹಾಗೆ ಸ್ವಲ್ಪ ಇದು ಮಾಡ್ತೀನಿ. ಅಂದರೆ ಬೇರೆಯವ್ರನ್ನ ಹಾಕಿರೋದನ್ನ ನೋಡಿ, ಬಟ್ ನನಗದು ಓನಾಗಿ ಹಾಕಕ್ಕೆ ಬರಲ್ಲ, ಯಾಕಂದ್ರೆ ತುಂಬ ದೊಡ್ಡದಿರುತ್ತೆ. ಇದೊಂದೊಂಥರ ಐಡಿಯಾನೇ ಇಲ್ಲ ನನಗೆ ಇದ್ರ ಬಗ್ಗೆ. ಬಟ್ ಅವರು ಬೇರೆಯವ್ರು ಮಾಡ್ತಿರ್ಬೇಕಾದ್ರೆ ನೋಡಿ ನಾನು ಸ್ವಲ್ಪ ಕಾಪಿ ಮಾಡ್ತೀನಿ.
ನಮ್ಮ ಹುಡುಗನೇ ಲಾಸ್ಟ್ ಮೈದಂದಿರಲ್ಲಿ ಮುಗಿದ್ರು ಎಲ್ಲರೂ.
ಎಸ್, ತುಂಬ ಚೆನ್ನಾಗಿರುತ್ತೆ. ನಂಗೆ ಮಾತ್ರ ಇದು ತುಂಬ ಇಷ್ಟ ಚಿತ್ರ. ನಾನು ಎಷ್ಟೋ ಸಲ ನಾನು ಆ ಫೋಟೋನ ಕೆಲವೊಂದು ಫೋಟೋಗಳನ್ನ ಎತ್ತಿಟ್ಕೊಂಡು ನೋಡ್ತಾನೆ ಇರ್ತೀನಿ ಯಾವಾಗಲೂ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಹುಡುಗಿದ್ ಬೇರೆ ಹುಡುಗನ್ ಬೇರೆ ಅಲ್ವಾ?
ಗೈಸ್, ಈಗ ಸಂಪೂರ್ಣವಾಗಿ ಹಸೆ ಎಲ್ಲ ಹಾಕಾಯಿತು.
ನೋಡಿ.
ನಾವು ಹುಡುಗನ ಹಸೆಗೆ ಕೂರ್ಸೋಕ್ಕಿಂತ ಮುಂಚೆ ಈ ಥರ ಕಾರ್ಡ್ ಇಟ್ಟು ಹೂವಿನ ಹಾರ ಇಟ್ಟು ಫೋಟೋನ ತೆಕ್ಕೊಂತೀವಿ. ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಗೈಸ್. ಈಗ ಅದು ಕೂಡ ಆಯಿತು. ಹುಡುಗನ ಕೂಡ ರೆಡಿ ಮಾಡಿ ನಿಲ್ಸಿದ್ದಾರೆ.
ಆ ಕಾಲ್ ಹಿಡ್ಕೆ ಬಿಡ.
ಈಗ ಹುಡುಗ ಬಂದು ಬಲಗಾಲಿಟ್ಟು ನಾವು ಹಸೆ ಮಣೆ ಅಂತ ಹೇಳ್ತೀವಿ ಅದಕ್ಕೆ, ಅವನು ಕೂರೋ ಜಾಗಕ್ಕೆ ಆ ಹಸೆ ಮಣೆಗೆ ಫಸ್ಟು ಹುಡುಗನ ಕೂರ ಕೂರ್ಸೋಕ್ಕಿಂತ ಮುಂಚೆ ನಾವು ಅದಕ್ಕೆ ಹಸೆ ಮಣೆಗೆ ಪೂಜೆ ಮಾಡ್ತೀವಿ. ಬಟ್ ಅದನ್ನು ವೀಡಿಯೋ ಸ್ವಲ್ಪ ಮಿಸ್ ಆಗಿದೆ. ನಾವು ಆ ಹಸೆ ಮಣೆಗೆ ಅಕ್ಷತೆ, ಅಂಗಾರ, ತಂಬಿಟ್ಟು, ಬಾಳೆಹಣ್ಣು ಈ ಥರದ್ದೆಲ್ಲ ಇಟ್ಟು ಪೂಜೆ ಮಾಡಿದ ನಂತರ ಅದು ಎತ್ತಿ ಎಲ್ಲ ಒಳಗಡೆ ಬೇರೆ ಕಡೆ ಇಟ್ಟು ಒರೆಸಿ ನಂತರ ಹುಡುಗನ ಕೂರಿಸೋದು.
ಸೈಡಿಗೆ ಬರುತ್ ನೋಡ ಮುಖ.
ಹುಡುಗನಿಗಂತೂ ಪೇಟ ಧರಿಸಾಯಿತು. ಹುಡುಗನಿಗೆ ಮದುಮಗನ ಕಳೆ ಸಂಪೂರ್ಣವಾಗಿ ಬಂದಾಯಿತು ಗೈಸ್. ಈಗ
ಎತ್ತಕ್ಕಾಗತ್ತೆ
ಈಗ ಹುಡುಗನ ಅಕ್ಕ ಶಾಸ್ತ್ರ ಮಾಡ್ತಿರೋದು. ಹುಡುಗನ ಅಕ್ಕ ಅರಶಿನ ಹಣೆಗೆ ಇಟ್ಟು ಹಾಗೆ ಎಲ್ಲದನ್ನು ಕೂಡ ಈಗ ಶಾಸ್ತ್ರ ಮಾಡ್ತಾರೆ.
ಅಲ್ಲಿಂದಾನೇ ಕೌಂಟರ್
ಶಾಸ್ತ್ರ ಇರುತ್ತೆ ಅಂತ ಒಂದು ಕಳಸ ಉಡೋದು ನೋಡ್ ನೋಡ್ತಾ ಇರ್ಬೋದು. ಕಳಸ ಹಾಗೆ ಮತ್ತು ತಟ್ಟೆ ಮಂಗಳ ಆರತಿ ಮಾಡೋ ಶಾಸ್ತ್ರ ಅದೆಲ್ಲ ಮುಗಿದ್ಮೇಲೆ ಹುಡುಗನಿಗೆ ಹಾರ ಹಾಕಿ ಈಗ ಇನ್ನು ಮಿಕ್ಕಿದವರು ಶಾಸ್ತ್ರಗಳನ್ನ ಮಾಡ್ತಾರೆ. ಅಂದರೆ ತುಂಬ ಜನ ಅಕ್ಕಂದಿರಿದ್ದಾರೆ ಅವನಿಗೆ, ತುಂಬ ಜನ. ಹಾಗೆ ನಾವು ಅತ್ತಿಗೆಯಂದಿರು ಕೂಡ ತುಂಬ ಜನ ಇದ್ದೀವಿ. ಸೊ ಹಾಗಾಗಿ ಈಗ ಬೇರೆ ಶಾಸ್ತ್ರಗಳನ್ನ ಇನ್ನು ಮಿಕ್ಕಿರೋರು ಮಾಡೋಣ ಅಂತೇಳಿ, ಅಂದರೆ ಸಮಯ ತುಂಬ ಹೊತ್ತಾಗುತ್ತೆ ಅಂತ ಈಗ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಮಾಡ್ತಾಯಿದ್ದೀವಿ. ಅಂದರೆ ಈಗ ಒಂಬತ್ತು ಜನ ಅಥವಾ ಐದು ಜನ ಆ ಥರ ಎಲ್ಲರೂ ಪೂರ್ತಿ ಮಾಡೋಕೆ ತುಂಬ ಲೇಟ್ ಆಗುತ್ತೆ ಅಂತ ಒಂದು ಒಂಬತ್ತು
ನಮ್ಮ ಹುಡುಗಿ ಹೇಳ್ತಾಳೆ, ಹಂಗೆಲ್ಲ ನಾಚ್ಕೊಳಲ್ಲ. ಈಗ ಯಾಕಲ್ಲ ಹನ್ನೊಂದು ಹನ್ನೆರಡು ವರ್ಷ ಆಯ್ತು, ಈಗ ಯಾಕೆ ನಾಚ್ಕೆ?
ಜನ ಹಾಗೆ ಅಕ್ಷತೆಗಳನ್ನ ಹಾಕಿ ನಮಸ್ಕಾರ ಮಾಡ್ತಾರೆ. ಪ್ಲಸ್ ನಮ್ಮ ಹಳ್ಳಿ ಕಡೆ ಮಾಡೋವಂಥ ಶಾಸ್ತ್ರ ಭಾಳಷ್ಟು ಚೆನ್ನಾಗಿರುತ್ತೆ. ಭಾಳಷ್ಟು ಒಂಥರ ಅರ್ಥಬದ್ಧವಾಗಿರುವಂಥ ಶಾಸ್ತ್ರಗಳು. ಯಾವುದು ಹೆಂಗೂ ಕಾಟಾಚಾರಕ್ಕೆ ಆ ಥರ ಎಲ್ಲ ಶಾಸ್ತ್ರ ಮಾಡಲ್ಲ, ನಿಯಮಬದ್ಧವಾಗಿ ಶಾಸ್ತ್ರ ಮಾಡ್ತಾರೆ. ತುಂಬ ಚೆನ್ನಾಗಿ ಹಾಗೆ ಹುಡುಗನ ಅಕ್ಕಂದಿರು ತುಂಬ ಜನ ಇರೋದ್ರಿಂದ ಶಾಸ್ತ್ರಕ್ಕೆ ಯಾವ ರೀತಿ ಯಾವ ರೀತಿ ಕೊರತೆ ಇಲ್ಲ, ತುಂಬ ಚೆನ್ನಾಗಿ ತುಂಬ ಜನ
ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ, ಹತ್ರ ಬನ್ನಿ.
ಅಷ್ಟು ಜನ ಅಕ್ಕಂದಿರ ಮೂರು ಜನ ತಂಗಿ. ಒಳ್ಳೆ ಹುಡುಗ, ಯಾವಾಗಲೂ ನಗ್ತಾ ಇರ್ತಾನೆ, ತುಂಬ ಹ್ಯಾಪಿ ಪರ್ಸನ್ನು. ಸೊ ಹಾಗೆ ನಾವು ಕೂಡ ಇರಬೇಕು ಅಂತ ಮಾಡ್ತಾ ಇದ್ದೀವಿ. ನನಗೆ ಎಸ್ಪೆಷಲಿ ತುಂಬ ಇಷ್ಟ ಶಾಸ್ತ್ರಗಳು ಮಾಡೋದು ಅಂದರೆ. ಅದರಲ್ಲೂ ಇವನಂತೂ ತುಂಬ ಪೇಷನ್ಸ್ ಇದ್ದು ಅವ್ರು ಮಾಡೋ ಶಾಸ್ತ್ರಗಳೆಲ್ಲ ನೀಟಾಗಿ ಮಾಡಿಸ್ಕೊಂಡ. ಕೆಲವರು ಇದು ಮಾಡ್ತಿರ್ತಾರೆ, ಅದು ಹಚ್ಬೇಡಿ ಇದು ಹಚ್ಬೇಡಿ ಅಂತ. ಬಟ್ ಯಾವುದೇ ರೀತಿ ನೀವು ಏನು ಮಾಡಿದ್ರು ಏನೂ ಕೇಳ್ತಿರಲಿಲ್ಲ. ಅಷ್ಟು ನೀಟಾಗಿ ಶಾಸ್ತ್ರನ ಮಾಡಿಸಿ ಅವನು ಕೂಡ ಅಷ್ಟು ಚೆನ್ನಾಗಿ ಶಾಸ್ತ್ರ ಮಾಡ್ದ. ಶಾಸ್ತ್ರ ಮಾಡೋದಕ್ಕೂ ಕೂಡ ನೀಟಾಗಿ ಎಂಕರೇಜ್ ಕೊಡೋನು.
ನೋಡಿ ನೋಡಿ.
ಮದುವೆ ಅಂತ ಯಾವಾಗಲೂ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಜೀವನದಲ್ಲಿ ಮಾಡೋವಂಥ ಕಾರ್ಯಗಳನ್ನ ಶಾಸ್ತ್ರಗಳನ್ನ ನೀಟಾಗಿ ಮಾಡಿಸ್ಕೊಬೇಕು. ಪ್ಲಸ್ ನನಗಂತೂ ಸೀರಿಯಸ್ಲಿ ಶಾಸ್ತ್ರಗಳಂದರೆ ಭಾಳ ಇಷ್ಟ. ನಾನು ತುಂಬ ಇಷ್ಟಪಟ್ಟು ಶಾಸ್ತ್ರಗಳು ಮಾಡ್ತೀನಿ. ಇವಾಗೆಲ್ಲ ತುಂಬ ಜನ ಶಾಸ್ತ್ರಗಳು ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಅವಾಗೆಲ್ಲ ಶಾಸ್ತ್ರ ಅಂದರೆ ಏನು ಈಗ ಶಾಸ್ತ್ರಗಳು ಮಾಡೋಕ್ಕೆ ಭಾಳಷ್ಟು ಇಷ್ಟಪಡ್ತಾರೆ.
ಸ್ವಲ್ಪ ಆ ಕಡೆಯಿಂದ ಬನ್ನಿ ಮೇಡಮ್, ಆ ನೀವು ಸ್ವಲ್ಪ ಆ ಕಡೆ ಮೇಡಮ್, ಹಿಂದೆ ಬರ್ಬೇಕು, ಆ ಕಡೆ ಹೋಗ್ಬೇಕು, ಅಲ್ಲಿ ಅಡ್ಡ ನಿಂತ್ಕೊಂಡು.
ಗೈಸ್, ಈಗ ಎಲ್ಲರೂ ಕೂಡ ತಟ್ಟೆ ಆ ಥರದ್ದೆಲ್ಲ ಮುಟ್ಸೋಕೆ ಹೋಗಲ್ಲ, ಯಾಕಂದರೆ ತುಂಬ ಸಮಯ ಹಿಡಿಯುತ್ತೆ ಅಂತ. ಈಗ ಎಲ್ಲರೂ ಕೂಡ ಅಕ್ಕಿ ಹಾಕಿ ಎಬ್ಬರಿಸ್ತಾರೆ. ಎಬ್ಬರಿಸಿದ ನಂತರ ಅದೇ ಜಾಗಕ್ಕೆ ಈಗ ಅರ್ಶಿಣದ ಎಣ್ಣೆ ಅಂತ ಶಾಸ್ತ್ರ ಮಾಡ್ತಾರೆ. ಈಗ ನಾನು ಹೊರಗಡೆ ಹೋಗಿ ಬರೋಷ್ಟ್ರೊಳಗಡೆ ಅರ್ಶಿನ ಎಲ್ಲ ಹಚ್ಬಿಟ್ಟಿದ್ರು. ಅಂದರೆ ಒಂದು ಹಾಫ್ ಆನ್ ಅವರ್ ಲೇಟಾಗೋಯಿತು. ಸೊ ಹಾಗಾಗಿ ನಾನು ಬರೋಷ್ಟ್ರೊಳಗಡೆ ಅರ್ಶಿಣದ್ದೆಲ್ಲ ಸ್ಟಾರ್ಟಿಂಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಒಂದು ಅರ್ಧ ಭಾಗ ಆಗೋಗೋಯ್ತು. ಇನ್ನು ಕೆಲವೊಬ್ಬರು ಫ್ರೆಂಡ್ಸ್ ಅಷ್ಟೇ ಅವನಿಗೆ ಅರ್ಶಿನ ಹಚ್ಚೋರಿದ್ದಿದ್ದು. ಇವರೆಲ್ಲ ಇವನ್ನ ಫ್ರೆಂಡ್ಸು. ಹಾಗೆ ಕಾಲೇಜ್ ಡೇ ಮತ್ತು ಈಗ ವರ್ಕ್ ಕೂಡ ಇವರೆಲ್ಲ ಜೊತೆಗೆ ಮಾಡ್ತಾರೆ.
ವಿಡಿಯೋ ಆನ್ ಆಗಿದೆ.
ಇವರೆಲ್ಲ ಒಂಥರ ಡಿಫ್ರೆಂಟಾಗಿ ಇವರು ಹೇರ್ ಸ್ಟೈಲಲ್ಲಿ ಈ ಥರ ಪೋಸ್ ಕೊಟ್ಟರು, ತುಂಬ ಚೆನ್ನಾಗಿತ್ತು ಕೂಡ. ಇವರು ಕೂಡ ವಿಭಿನ್ನವಾಗಿ ಇವರು ಅಂದರೆ ಕಾಲೇಜು ಒಂಥರ ಫನ್ ಅಲ್ವಾ, ಸೊ ಒಂಥರ ಡಿಫ್ರೆಂಟಾಗೆಲ್ಲ ಮಾಡಿಕೊಂಡ್ರು, ತುಂಬ ಚೆನ್ನಾಗಿತ್ತು ಅವ್ರು ಮಾಡ ಮಾಡಿರೋಂಥ ಶಾಸ್ತ್ರಗಳೆಲ್ಲ. ಹಾಗೆ ನನ್ನ ಮಗನೂ ಕೂಡ ಅಕ್ಕಿನ ಹಾಕಿ ಬಂದ. ಲಾಸ್ಟಿಗೆ ನಾವು ಕೂಡ ಒಂಥರ ಡಿಫ್ರೆಂಟಾಗಿರಲಿ ಅಂತ ಹೂವು ಮತ್ತು ಅಕ್ಕಿನ ಎರಡೂ ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ರು. ಅದನ್ನು ಸ್ವಲ್ಪ ಹಾಗೆ ಒಂದು ಸ್ವಲ್ಪ ಫೋಟೋಕ್ಕೆ ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ನಾವು ಕೂಡ ಒಂದು ಸ್ವಲ್ಪ ಆ ಥರ ಮಾಡ್ತಾಯಿದ್ವಿ. ಹುಡುಗ ಅಂತೂ ತುಂಬ ಒಳ್ಳೆಯ ಹುಡುಗ. ಅಂದರೆ ಯಾವುದೇ ರೀತಿ ಯಾರೇ ಏನೇ ಹೇಳಿದ್ರು ಒಂಥರ ನಗು ಮುಖದಲ್ಲಿ ಎಲ್ಲದನ್ನೂ ಕೂಡ ಅಕ್ಸೆಪ್ಟ್ ಮಾಡ್ಕೊತಾನೆ.
ಅಲ್ಲಿ ನೋಡಲ್ಲಿ ಟಾರ್ಚ್ ಹಾಕಿದ್ದೀನಿ.
ಎಲ್ಲರೂ ಕೂಡ ಚೆನ್ನಾಗಿರುತ್ತೆ ಅಂತ ನಾವು ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಈ ಥರ ಶಾಸ್ತ್ರಗಳು ಮಾಡಿದ್ವಿ. ಇನ್ನೂ ಕೂಡ ಮಾಡೋರಿದ್ದಾರೆ. ಆಗ ನಾನು ನಮ್ಮ ಮನೆಯವರು ಅಕ್ಕಿ ಹಾಕಿ ಶಾಸ್ತ್ರ ನಮ್ಮದು ಕೂಡ ಮುಗೀತು.
ದೊಡ್ಡ ಫಸ್ಟ್ನೇ ಅದಕ್ಕೆ.
ಇದು ನಮ್ಮನೆ ಹಿರಿಯ ಅಕ್ಕಂದಿರು ಮನೆಯಲ್ಲಿ ನಮ್ಮ ಒಂದು ಸೊಸೆಯಂದಿರ ಒಂದು ಬ್ಯಾಚಲ್ಲಿ ರೆಡ್ ಕಲರು ಸ್ಯಾರಿ ಹಾಕೊಂಡಿದ್ರಲ್ಲ ಅವರು ದೊಡ್ಡವರು.
ಹಾ, ಹಂಗ್ ಬಂತು.
ಎಸ್, ಈಗ ಹುಡುಗನ ತಂಗಿ ಮತ್ತು ತಂಗಿ ಮಗಳು ಈಗ ಅವರು ಕೂಡ ಶಾಸ್ತ್ರ ಮಾಡ್ತಿದ್ದಾರೆ. ಈಗ ನಮ್ಮ ಗಂಡು ಮಕ್ಕಳು ಬಂದರು, ನಮ್ಮ ಎರಳ್ಳಿ ಬಾಯ್ಸ್ ಇವರು. ಸೊ ಈಗ ನೆಕ್ಸ್ಟ್ ಒಂದು ಬ್ಯಾಚಲ್ಲಿರೋದು ಆ ಮಧ್ಯದವನ್ನ ಬಿಟ್ಟು ಇನ್ನು ಆ ಕಡೆ ಈ ಕಡೆ ಇರೋರೆ. ನೆಕ್ಸ್ಟು ಒಂದು ಮದುವೆ ಅಂತ ಬಂದರೆ ಅವರೇ ಒಂದು ಮದುವೆ ಲಿಸ್ಟಲ್ಲಿರೋದು. ಈಗ ನೆಕ್ಸ್ಟು ಇವರು ತಯಾರಿ ಮಾಡ್ಕೊಬೇಕು. ಗೈಸ್, ಹಳ್ಳಿ ಹಳ್ಳಿಲಿರೋರಿಗೆ ತುಂಬ ಜನ ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ನಾನು ಪರ್ಸ್ನಲ್ಲಿಯಾಗಿ ಹೇಳ್ತೀನಿ, ಬಟ್ ಯಾವುದೇ ರೀತಿ ಸಂಕೋಚ ಇಲ್ಲ ನನಗೆ ಹೇಳ್ಕೊಳೋದಕ್ಕೆ ಹಳ್ಳಿಲಿರೋಳಾಗಿ. ಸೊ ನಾವಂತೂ ಯಾವುದೇ ಸಿಟಿಗೆ ಕಡಿಮೆ ಇಲ್ಲ, ಆ ಥರ ಇದ್ದೀವಿ. ಎಸ್, ಯಾವುದೇ ರೀತಿ ನಮಗೆ ಒಂದು ಫ್ಯಾಷನ್ಗಾಗಲಿ ಅಥವಾ ಇನ್ನೊಂದು ಮತ್ತೊಂದು ಸಿಟಿಲಿ ಏನು ಸೌಲಭ್ಯಗಳಿರಬೇಕು, ನಮ್ಮ ಸಿಟಿಲಿ ನಮ್ಮ ಮಕ್ಕಳು ಹೇಗಿರಬೇಕು ಅಂತ ನಿರೀಕ್ಷೆ ಇಟ್ಕೊಂಡಿರ್ತೀರೋ ಅದಕ್ಕಿಂತ ಹೆಚ್ಚಾಗಿದ್ದೀವಿ. ಸೊ ನಾನು ನನ್ನ ಪರ್ಸ್ನಲ್ಲಿಯಾಗಿ ನನ್ನ ಒಂದು ಒಪಿನಿಯನ್ನ ಶೇರ್ ಮಾಡ್ತಿರೋದು. ಗೈಸ್, ಯಾರು ಕೂಡ ಹಳ್ಳಿ ಅಂತ ಬೇಜವಾಬ್ದಾರಿ ಅಥವಾ ನೆಗ್ಲೆಕ್ಟ್ ಮಾಡ್ಕೋಬೇಡಿ. ಈಗ ಹಳ್ಳಿ ಗಂಡು ಮಕ್ಕಳು ಸಿಟಿ ಗಂಡು ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊತಿರೋ ತುಂಬ ಚೆನ್ನಾಗಿ ಪ್ರತಿಯೊಂದು ವ್ಯವಸ್ಥೆನೂ ಕೂಡ ಹಳ್ಳೀಲಿದೆ. ಸೊ ಯಾವುದೇ ರೀತಿ ಅಯ್ಯೋ ಹಳ್ಳಿ ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿರೋ ಒಂದು ಜೀವನ ಇದೆ. ಹಾಗೆ ಹಳ್ಳೀಲಿ ಇದ್ಕೊಂಡೆ ಒಳ್ಳೆ ರೀತಿ ದುಡಿಮೆ ಮಾಡೋದನ್ನು ಕೂಡ ಕಲ್ತಿರ್ತಾರೆ. ಹಳ್ಳಿಲಿರೋ ಇರೋ ಗಂಡು ಮಕ್ಕಳು ಅಂತ ಹೆಂಗೆಂಗೋ ಇರಲ್ಲ, ಅವರು ಎಲ್ಲ ರೀತಿ ನಾಜೂಕು ಕೂಡ ಕಲ್ತಿರ್ತಾರೆ. ಸಿಟೀಲಿ ಏನು ಗಂಡು ಮಕ್ಕಳು ಯಾವ ರೀತಿ ನಾಜೂಕು ಅಂದರೆ ಸ್ಟೈಲಿಶ್ ಆಗಿರ್ತಾರೆ. ಸೊ ಎಲ್ಲ ಸ್ಟೈಲಿಶ್ ಒಂದು ಸ್ಟೈಲ್ಗಳ್ನು ಎಲ್ಲ ಅನುಭವಗಳ್ನು ಕೂಡ ಅವ್ರು ಕಲ್ತಿರ್ತಾರೆ ಗೈಸ್. ಸೊ ಹಾಗಾಗಿ ನಾನು ನನ್ನ ಒಂದು ಪರ್ಸ್ನಲ್ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮೂರಲ್ಲಿ ನಮ್ಮ ಹಳ್ಳೀಲಿ ಯಾವ ಥರ ಶಾಸ್ತ್ರಗಳು ಮದುವೆ ಕಾರ್ಯಗಳು ನಡೆಯುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಸೈಡು ನಿಮ್ಮ ಹಳ್ಳಿಗಳಲ್ಲಿ ಯಾವ ಥರ ಮದುವೆಗಳು ನಡೆಯುತ್ತೆ, ನಿಮ್ಮಲ್ಲೂ ಇದೇ ಥರ ಶಾಸ್ತ್ರಗಳನ್ನ ಮಾಡ್ತಿದ್ರೆ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. Thank you.